ಅವರ ಅವಧಿನಲ್ಲಿ ನಮ್ಮ Mandya ಜಿಲ್ಲೆಗೆ 21,000 ಕೋಟಿ ಅನುದಾನ ಇದೆ. ರಮ್ಯಾ ಅವರು ಇದ್ದಾಗಲೇ ನಮ್ಮ Mandya ಕ್ಕೆ ಕೇಂದ್ರೀಯ ವಿದ್ಯಾಲಯ ಸಿಕ್ಕಿದ್ರು ಕೂಡ ಆ ಕೇಂದ್ರೀಯ ವಿದ್ಯಾಲಯವನ್ನ ನಿಜವಾಗ್ಲಿ Mandya ದಲ್ಲಿ ಮಾಡಿದವರು ಅಂದ್ರೆ ಅದು Ambareesh ಅವರು. ನಮ್ಮೆಲ್ಲರೂ ಆಸೆ Abhishek ambarish ಅವರು ಸಿನಿಮಾದಲ್ಲಿ ಬಹಳಷ್ಟು Ambareesh ಅವರ ಹಾದಿಯಲ್ಲಿ ಬರಬೇಕು.
ಏನ್ ನೆನಪಿದೆ ನಿಮ್ಗೆ Ambareesh ಸರ್ ಮತ್ತೆ ಈ ಮನೆ ಮುಂಚೆ ಹಳೆ ಮನೆ ಇದ್ದಾಗ ಬರ್ತಾ ಇದ್ದಂತ ಸಂದರ್ಭ?
ಈ ಮನೆನ ಇಲ್ಲಿ ಅವರ ಪೂರ್ವಿಕರು ಯಾರೋ, ಇವರ ಚಿಕ್ಕಪ್ಪ ದೊಡ್ಡಪ್ಪ ಯಾರೋ ಇಲ್ಲಿ ಬಿಟ್ಟು ಮಳವಳ್ಳಿಯಲ್ಲಿ ಅವರು ಸಬ್ ರಿಜಿಸ್ಟರ್ ಆಗಿದ್ರು. ನೋಡಿ, ಚಿಕ್ಕವರಾಗಿದ್ದಾಗ, ಚಿಕ್ಕ ಮಗುವಾಗಿದ್ದಾಗಲೇ Ambareesh ಅವರು ಮಹಾರಾಜರ ಆಸ್ಥಾನದಲ್ಲಿ ಕೂತ್ಕೋತಿದ್ರು ಅವ್ರ ತಾತನ ಜೊತೆ. ನೀನೇ ಇರೋ, ನಾನೆಲ್ಲೋ ಬರೋಕೈತದೆ, ಹೆಂಗು ನಾನು ಬೆಂಗಳೂರಲ್ಲಿ ಒಳ್ಳೆ ಮನೆ ಇದೆ, ಮೈಸೂರಲ್ಲಿ ಮನೆ ಇದೆ ಅಂತೇಳಿ ಇವ್ರಿಗೆ ಹೇಳಿದ್ರು. ಆಮೇಲೆ ಇವರು ಪಾಪ ಓಪನ್ ಸ್ಟೇಟ್ಮೆಂಟ್ ಹೇಳಿದ್ರು Mandya ಜನಕ್ಕೆ Ambareesh ಅವರು, ಯಾರು ಬೆಂಗಳೂರಿಂದ ಮೈಸೂರವರೆಗೆ ರಸ್ತೆ ಬದಿಲಿ ಜಮೀನಿರೋರು ಒಂದು ಕುಂಟೆನೂ ಮಾರ್ಕೋಬೇಡಿ, 10 ಕುಂಟೆನ ಆ ಗುರು ಹೆಂಡತಿಗೆ ಬರ್ಕೊಟ್ಟಿದ್ದಾರೆ, 10 ಕುಂಟೆನ ಗುರು. ಈಗ ಗೊತ್ತಾಗ್ತದೆ ಕಂಪ್ಯಾರಿಸನ್ ಅನ್ನೋದೆಲ್ಲ ಯಾರಿಗಾರು ಹೋಲಿಕೆ ಮಾಡಿದಾಗಲೇ ನಮ್ಮ ಶಕ್ತಿ ಏನು ಅಂತ ಗೊತ್ತಾಗುತ್ತೆ.
ನಿಜ.
ಈಗಾಗಲೇ Mandya ದ ಜನಕ್ಕೆ ಗೊತ್ತಾಗ್ತಾ ಇದೆ. sumalatha ambarish ಅವರು ದೀಕ್ಷಾ ಸಭೆಗಳನ್ನ ಸಮರ್ಥವಾಗಿ ಮಾಡಿದ್ರು, ಕೇಂದ್ರದಿಂದ ಜಲ್ ಜೀವನ್ ಅನುದಾನನ ತಂದರು. ಅವರ ಅವಧಿನಲ್ಲಿ ನಮ್ಮ Mandya ಜಿಲ್ಲೆಗೆ 21,000 ಕೋಟಿ ಅನುದಾನ ಇದೆ. ಅದು ಗೊತ್ತೇ ಇಲ್ಲ ಜನಕ್ಕೆ. 5 ಕೋಟಿ MP fund ಹಂಚಿರೋದು ಮಾತ್ರ ಹೇಳ್ತಾರೆ, ಸಣ್ಣದ್ರ ಹೇಳ್ತಾರೆ, 5 ಕೋಟಿ ಅವ್ರು ಹಂಚಿರೋದು ಅಂತ.
ಹ್ಮ್ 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 ಹ್ಮ್
ಈ ಕೇಂದ್ರ ಸರ್ಕಾರದ ಸಹಜವಾಗಿ ಬರೋ ಅನುದಾನಗಳಿದ್ವಲ್ಲ, ಅವೆಲ್ಲವೂ ಕೂಡ ಬಂತು, ಯಾವುದು ಡ್ರಾಪ್ ಆಗಲಿಲ್ಲ, ಎಲ್ಲನೂ ತಂದರು. sumalatha ambarish ಅವರು ಕೇಂದ್ರ ಸಚಿವರನ್ನ ಭೇಟಿ ಮಾಡಿ Mandya ದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಮಾಡಿಸಿದ್ರು, ಕೇಂದ್ರೀಯ ವಿದ್ಯಾಲಯಕ್ಕೆ ಅನುದಾನ ತಂದರು. ಅದು ಹಿಂದಿನ ಸಂಸದರು ರಮ್ಯಾ ಅವರು ಇದ್ದಾಗಲೇ ನಮ್ಮ Mandya ಕ್ಕೆ ಕೇಂದ್ರೀಯ ವಿದ್ಯಾಲಯ ಸಿಕ್ಕಿದ್ರು ಕೂಡ ಆ ಕೇಂದ್ರೀಯ ವಿದ್ಯಾಲಯವನ್ನ ನಿಜವಾಗ್ಲಿ Mandya ದಲ್ಲಿ ಮಾಡಿದವರು ಅಂದ್ರೆ ಅದು Ambareesh ಅವರು. Ambareesh ಅವರು ಅದಕ್ಕೆ ಜಾಗ ಕೊಟ್ಟರು. ಆಗ ಅವರು ಜಿಲ್ಲಾ ಮಂತ್ರಿ ಆಗಿದ್ರು, ಜಾಗ ಕೊಟ್ಟರು. ಯಾವುದೋ ಒಂದು ಸರ್ಕಾರಿ ಕಟ್ಟಡದಲ್ಲಿ, ಹಳೆಯ ಕಟ್ಟಡದಲ್ಲಿ ನಡೀತಾ ಇತ್ತು. sumalatha ambarish ಅವರು MP ಆದ್ಮೇಲೆ ಅಲ್ಲಿಗೆ ಹೋದ್ರು. ಹೋಗಿ ನೋಡಿದಾಗ ಅಲ್ಲಿ ಮಕ್ಕಳು ಹೇಳ್ಕೊಂಡ್ರು ಮೇಡಮ್ ಹತ್ರ, ಕ್ಲಾಸ್ ನಡೀತಿದ್ದಾಗಲೇ ಹಾವು ಬರ್ತದೆ, ಚೇಳು ಬರ್ತದೆ, ನಾವು ಓಡ್ಬಿಡ್ತೀವಿ ಕ್ಲಾಸ್ ಬಿಟ್ಟು.
ಹ್ಮ್ ಹ್ಮ್
ಟೀಚರ್ ಹೇಳ್ತಾ ಇದ್ರು, ನಾನು ಒಳಗಡೆ ಹೋಗ್ಬೇಕಾದ್ರೆ ಎಲ್ಲ ನೋಡ್ತೀನಿ ರೂಮ್ನ, ಏನು ಇಲ್ಲ ಅಂದ್ರೆ ನಿಂತ್ಕೊಂಡು ಪಾಠ ಮಾಡ್ತೀನಿ, ಅಷ್ಟು ಭಯ ಆಗುತ್ತೆ, ಇನ್ನು ಮಕ್ಳಿಗೆ ಹೆಂಗಾಗ್ಬೇಕು ಅಂತ.
ಹ್ಮ್
ಸೊ ಇದೆಲ್ಲ ಒಂದ್ ಕಡೆ ಸುಮಲತಾ ಅಮ್ಮವ್ರಿಗೆ ಹಾರ್ಟ್ ಟಚ್ ಆಗಿ ಅವರು ಬಿಡ್ಲಿಲ್ಲ. ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿದ್ರು, ಕಿರಣ್ ಜಿಜಿ ಅವ್ರನ್ನ ಕೇಂದ್ರ ಮಾನವ ಸಂಪನ್ಮೂಲ ಸಚಿವರನ್ನ ಭೇಟಿ ಮಾಡಿದ್ರು, ಅನುದಾನ ತಂದ್ರು 25 ಕೋಟಿ. ಹೈಟೆಕ್ಸ್ ಕಾಲೇಜ್ ಸ್ಕೂಲ್ ಆಗಿದೆ ಅದು. ಅಲ್ಲಿ ಯಾವ ರೀತಿ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಕೇಂದ್ರೀಯ ವಿದ್ಯಾಲಯ ಅದಕ್ಕೆಲ್ಲ ಒಂದು
ಹೌದು.
ಪ್ರೋಸೆಸ್ ಇದೆ,
ಕ್ರೈಟೀರಿಯಾ ಇದೆ. ಆ ಕ್ರೈಟೀರಿಯಾ ಮೇಲೆ ಸೆಲೆಕ್ಷನ್ ಆಗ್ತಾರೆ.
ಒಂದು ಪ್ರೋಸೆಸ್ ಇದೆ.
ಪ್ಯೂರ್ಲಿ ಮೆರಿಟು, ಬಡ ವಿದ್ಯಾರ್ಥಿಗಳಿಗೆ ಎಲ್ಲ ಲಾಟ್ರಿ ಸಿಸ್ಟಮ್, ಅದೇನು ಯಾವುದೇ ಹಸ್ತಕ್ಷೇಪ ಇಲ್ಲ. ನನ್ನ ಮಗುಗೂ ಕೂಡ sumalatha ambarish ಅವರು ಸ್ವೀಟ್ ಕೊಡಿಸ್ತಿಲ್ಲ.
ಹ್ಮ್ ಹ್ಮ್
ರಾಜಕೀಯ ಬೇಡ, ಯಾರು ಸಿಗುತ್ತೆ ಅವ್ರಿಗೆ ಸಿಕ್ಲಿ ಅಂತ ಅಷ್ಟು ಪ್ರಾಮಾಣಿಕವಾಗಿ ಒಂದು ಕಪ್ಪು ಚುಕ್ಕೆ ಬರೆದಾಗೆ ಸುಮಲತಾ ಅಮ್ಮ ಅವರು Ambareesh ಅವರ ಹಾದಿಯಲ್ಲೇ ಕೇಂದ್ರ ಸಚಿವ ಇದು ಕೇಂದ್ರದ ಸಂಸದರಾಗಿ ಕೆಲಸ ಮಾಡಿದ್ರು. Mandya ಕ್ಕೆ railway station, hi tech railway station ಬಂದಿದೆ ಅವ್ರ ಕಾಲದಲ್ಲಿ. ಬಟ್ ಅವ್ರಿಗೆ ಉದ್ಘಾಟನೆ ಮಾಡೋ ಯೋಗ ಸಿಕ್ಕಲಿಲ್ಲ. ಅವರು Ambareesh ಅವರ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಆಸೆ Abhishek ambarish ಅವರು ಸಿನಿಮಾದಲ್ಲಿ ಭಾಳಷ್ಟು Ambareesh ಅವರ ಹಾದಿಯಲ್ಲಿ ಬರಬೇಕು, ನಾವು ಮತ್ತೆ ಇನ್ನೊಂದು Ambareesh ಅವ್ರು ನೋಡಬೇಕು. ನಮಗೆಲ್ಲ ಸಹಜವಾಗಿ Ambareesh ಅಭಿಮಾನಿಗಳಿಗೆ Ambareesh ಅವ್ರ ಜಾಗದಲ್ಲಿ Abhishek ambarish ಅವ್ರನ್ನ ನೋಡಬೇಕು ಅಂತ ಕುತೂಹಲ, ಕಾತುರತೆ ಇದೆ.
ನೋಡಬೇಕು ಅಂತ.
Abhishek ambarish ಅವ್ರಿಗೂ ನಿಮ್ಮ ಚಾನೆಲ್ ಮುಖಾಂತರ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ. ಯಾಕೆಂದರೆ ಸಿನಿಮಾ ರಂಗ Ambareesh ಅವರು ಕೊಟ್ಟದಂಥ ಒಂದು ಆಧಾರ ಸ್ತಂಭ ಇದೆ. ಆ ಆಧಾರ ಸ್ತಂಭದಲ್ಲಿ ಅಪಾರವಾದ ಲಕ್ಷಾಂತರ ಅಭಿಮಾನಿಗಳಿದೆ. Abhishek ambarish ಅವ್ರಿಗೂ ಕೂಡ ಅಪಾರವಾದ ಕಾಳಜಿ ಇದೆ, Mandya ದ ಜನರ ಬಗ್ಗೆ ಅಪಾರವಾದ ಗೌರವ ಇದೆ. ತಂದೆಯಂತೆ ಏನಾದರೂ ಕೆಲಸ ಮಾಡಬೇಕು, ತಂದೆಯಂತೆ ಏನಾದರೂ ಕೆಲಸ ಮಾಡಬೇಕು ಅನ್ನೋ ಒಂದು ಅತ್ಯಂತ ಕಾಳಜಿ ಇದೆ. ಮತ್ತು ಒಳ್ಳೆ ಎಜುಕೇಟೆಡ್. ನಾನು ನೋಡಿದಾಗೆ Abhishek ambarish ಅವರು ಒಂದು ಎರಡು ವಿಚಾರದಲ್ಲಿ ನಾನು ಅವರ ಮೆಚುರಿಟಿಯನ್ನು ನೋಡಿದೆ, ಭಾಳ ಮೆಚುರಿಟಿ ಇದೆ. ಸೊ ಎಲ್ಲೋ ಒಂದು ಕಡೆ ಅವರು ಕೂಡ Ambareesh ಅವ್ರ ಜಾಗದಲ್ಲಿ ಬರ್ತಾರೆ, ಈ ಕನ್ನಡ ಚಿತ್ರರಂಗದಲ್ಲಿ ಮಿಂತಾರೆ, ಧ್ರುವತಾರೆ ಆಗ್ತಾರೆ ಅನ್ನೋದು ನಮ್ಮೆಲ್ಲರ ನಿರೀಕ್ಷೆ. ಅದು ಬೇಗನೆ ಆಗಲಿ ಅಂತೇಳಿ ನಿಮ್ಮ ಚಾನೆಲ್ ಮುಖಾಂತರ ಅವ್ರಿಗೆ ಶುಭ ಹಾರೈಸ್ತೀನಿ.
ಓಕೆ, ಕೊನೆಯದಾಗಿ ನಾವು Ambareesh ಸರ್ ಅವರ ದೊಡ್ಡರಸಿನಕೆರೆಯ ಮನೆಯಲ್ಲಿರೋದ್ರಿಂದ ಏನು ನೆನಪಿದೆ ನಿಮಗೆ Ambareesh ಸರ್ ಮತ್ತು ಈ ಮನೆ? ಮುಂಚೆ ಹಳೆ ಮನೆ ಇದ್ದಾಗ ಬರ್ತಾ ಇದ್ದಂಥ ಸಂದರ್ಭ?
ಅಣ್ಣನಿಗೆ ಅಮರಣ್ಣ ಮರ್ತ್ಬಿಟ್ಟವ್ರೆ.
ಓಕೆ.
Ambareesh ಅಣ್ಣ ಅವ್ರು ಮರ್ತ್ಬಿಟ್ಟವ್ರೆ ಅಂದ್ರೆ ನಿಮ್ಗೆ ಹೇಳೋದು ಮರ್ತ್ಬಿಟ್ಟವ್ರೆ, ಜ್ಞಾಪಕ ಇದೆ.
ಹಾಂ ಹಾಂ ಹಾಂ
ಕೆಲವ್ರಿಗೆ ಮೀಡಿಯಾ ಮುಂದೆ ಜಾಸ್ತಿ ಮಾತಾಡಕ್ ಬರಲ್ಲ.
ಹೌದು ಹೌದು, ಅವ್ರು ಕಮ್ಮಿನೇ ಮಾತಾಡಿದ್ರು.
ಇದೊಂದು ಪುಟ್ಟ ಮನೆ, ಇದೊಂದು ಪುಟ್ಟ ಮನೆ, ಅವರ ತಂದೆ ತಾಯಿ ಇದ್ದಂಥ ಮನೆ, ಅವ್ರ
ಹಾಂ ಹ್ಮ್ ಅಂದರೆ Ambareesh ಸರ್ ತಂದೆ ತಾಯಿ ಇದ್ದಂಥ ಮನೆ.
ತಂದೆ ತಾಯಿ ಇದ್ದಂಥ ಮನೆ.
ಹಾಂ
ಸಬ್ ರಿಜಿಸ್ಟರ್ ಆಗಿದ್ರು ಹುಚ್ಚೇಗೌಡರು.
ಹ್ಮ್
ಸಬ್ ರಿಜಿಸ್ಟರ್ ಆಗಿದಾಗ ಈ ಮನೆನ ಇಲ್ಲಿ ಅವರ ಪೂರ್ವಿಕರು ಯಾರೋ, ಇವರ ಚಿಕ್ಕಪ್ಪ ದೊಡ್ಡಪ್ಪ ಯಾರೋ ಇಲ್ಲಿ ಬಿಟ್ಟು ಮಳವಳ್ಳಿಲಿ ಅವರು ಸಬ್ ರಿಜಿಸ್ಟರ್ ಆಗಿದ್ರು.
ಹ್ಮ್
ಆಗ Ambareesh ಅವರು ಅಲ್ಲಿ ಮಳವಳ್ಳಿಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದ್ದು. ಇವ್ರು ಹೇಳಿದಾಗೆ ಅವ್ರ ಎಜುಕೇಶನ್ ಪರ್ಪಸ್ಲಿ ಅವ್ರ ತಾತ ಪಿಟೀಲ್ ಚೌಡಯ್ಯನವರು ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ಸಂಗೀತ ವಿದ್ವಾಂಸರು ಪಿಟೀಲ್ ಚೌಡಯ್ಯನವರು.
ಕರೆಕ್ಟ್. ಹೌದು ಹೌದು
ನೋಡಿ ನಮ್ಮ Ambareesh ಅಣ್ಣನಿಗೆ ಎಂಥ ಭಾಗ್ಯ ನೋಡಿ. ಚಿಕ್ಕವರಾಗಿದ್ದಾಗ, ಚಿಕ್ಕ ಮಗುವಾಗಿದ್ದಾಗಲೇ Ambareesh ಅವರು ಮಹಾರಾಜರ ಆಸ್ಥಾನದಲ್ಲಿ ಕೂತ್ಕೋತಿದ್ರು ಅವ್ರ ತಾತನ ಜೊತೆ, ಪಿಟೀಲ್ ಚೌಡಯ್ಯನವರ ಕಾರ್ಯಕ್ರಮ ನೋಡಿಕ್ಕೆ, ಆ ಸಂಗೀತದ ಕಾರ್ಯ.
ಹೌದು
ಅವ್ರ ತಾತ, ತಾಯಿ ತಂದೆಯವರು ಪಿಟೀಲ್ ಚೌಡಯ್ಯನವರು.
ಹೌದು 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 ಹೇಳಿದ್ರು.
ಹಂಗಾಗಿ ಅವ್ರು ಅಲ್ಲೇ ಶಾರದಾ ವಿಲಾಸಲ್ಲೇ ಅವರು ಬಾಲ್ಯ ಪ್ರೌಢ ಶಿಕ್ಷಣ,
ತಾತನ ಜೊತೆಲೇ ಜಾಸ್ತಿ ಕಳೆದಿದ್ದು
ಬಾಲ್ಯ ಶಿಕ್ಷಣ, ಇದು PUC ಎಲ್ಲ ಶಾರದಾ ವಿಲಾಸ್ ಕಾಲೇಜಲ್ಲಿ ಅವ್ರದ್ದು ಮೈಸೂರಿನಲ್ಲಿ ಅಲ್ಲಿ ಮುಗಿಸಿದ್ರು.
ಮೈಸೂರು.
ಈ ಮನೆ ಹಂಗೆ ಇತ್ತು ಪಾಪ. ಹಬ್ಬಕ್ಕೆ ಏನು ತಿಂಗಳಾರ್ಗಟ್ಟಲೆ ಬಂದಿರ್ತಾ ಇದ್ರು ಇಲ್ಲಿ ಮನೇಲಿ ಅವರು.
ಹ್ಮ್ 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 ಅದೇ.
ಅವ್ರ ಮನೆನೇ ಅಲ್ವಾ, ಆಟ ಆಡ್ಕೊಂಡು ಕಾಲ ಕಳೀತಾ ಇದ್ರು ಇಲ್ಲೇ.
ಹ್ಮ್.
ಗೊತ್ತಲ್ಲ ನೀವೆಲ್ಲ ಅಜ್ಜಿ ತಾತನ ಮನೆಗೆ ಹೋಗಲ್ವಾ ಬೇಸಿಗೆ ರಜಾ, ದಸರಾ ರಜಾ, ಆ ಥರ ಕಾಮನ್ ಆಗಿ ಇಲ್ಲಿ ಬರ್ತಾ ಇದ್ರು, ಆಟ ಆಡ್ತಾ ಇದ್ರು.
ಕರೆಕ್ಟ್, ಅದು ಕಾಮನ್ ಅದು.
ಇಲ್ಲಿ ಕೆರೆಯಲ್ಲೆಲ್ಲ ಹೋಗಿ ಈಜಾಡಿದೆ ಅಂತೆಲ್ಲ ಹೇಳಿದ್ರು ಅಂಬರೀಷ್ ಒಂದ್ಸತಿ.
ಹ್ಮ್ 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 ಹ್ಮ್.
ದೊಡ್ಡ ಕೆರೆ, ಇಲ್ಲಿ ಕೆರೆ ಐತಲ್ಲ, ಅದ್ ನೋಡಿದ್ರಲ್ಲ, ಆ ಕೆರೆಯಲ್ಲೆಲ್ಲ ಆಟ ಆಡೋರಂತೆ.
ಅವಾಗಲೇ ಬರ್ತಾ ನೋಡಿದ್ವಿ ಅಲ್ಲ ಆ ಕೆರೆಯಲ್ಲಿ. ಹ್ಮ್
ಇಷ್ಟೆಲ್ಲ ಇತ್ತು ಅಂಬರೀಷನ. ಆ ಕಾಲದಲ್ಲೇ ವಯಸ್ಸಾದವ್ರಿಗೆಲ್ಲ ಹೊಡಿಯೋದು, ರೇಗ್ಸೋದು, ಕದ್ದು ಹೊಡೆದು ಮುಚ್ಕೊಳ್ಳೋ ಔತ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಿದ್ರು.
ಹ್ಮ್
ಚಿಕ್ಕ ಸಖತ್ ಉಂಟ ಅಂತೆ ಬಾಲ್ಯ ಜೀವನದಲ್ಲಿ.
ಹ್ಮ್ ಹ್ಮ್.
ಶಾರದಾ ವಿಲಾಸ್ ಕಾಲೇಜಲ್ಲಿ ಡಿಗ್ರಿ ಮುಗಿಸ್ಕೊಂಡ್ರು. ಈ ಮನೆ ಅವ್ರ ಡಿಗ್ರಿ ಇದು 2 ಸತಿ MP ಆದ್ಮೇಲೆ ಇದನ್ನ ಏನಾದ್ರು ಮಾಡ್ಬೇಕಲ್ಲ ಮನೇನ ಮಾಡ್ಬೇಕು ಅಂದಾಗ ಇವರು ಬಂದಿದ್ರು, ಇವರು ಇದ್ರು, ನಾವೆಲ್ಲ ಸ್ನೇಹಿತರುಗಳು ಆಗಿನ ಕಾಲಾಗ ಇದು ರಿನಿವೇಷನ್ ಮಾಡಿಸಿದ್ರು. ಆಮೇಲೆ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಅಮರ್ ನೀನೇ ಇರೋ ಮನೆಯಲ್ಲಿ, ನಾನು ಬೆಳಕು ದೀಪಾಗಿ ಪತ್ಸ್ಕೊಂಡು ನಮ್ಮ ತಾತ ನಮ್ಮ ತಂದೆ ತಾಯಿ ನೆನಪಾಗಿ ನೀನೇ ಇರೋ, ನಾನೆಲ್ಲೋ ಬರೋಕ್ಕಾಯ್ತದೆ, ಹೆಂಗೂ ನಾನು ಬೆಂಗಳೂರಲ್ಲಿ ಒಳ್ಳೆ ಮನೆ ಇದೆ, ಮೈಸೂರಲ್ಲಿ ಮನೆ ಇದೆ ಅಂತೇಳಿ ಇವ್ರಿಗೆ ಹೇಳಿದ್ರು. ಆಮೇಲೆ ಇವರು ಪಾಪ ಈ ಮನೇನ ಅಷ್ಟೇ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಇದು ರಿನೋವೇಷನ್ ಮಾಡ್ಕೊಂಡವ್ರೆ, ಇದಕ್ಕೊಂದು ಆಧುನಿಕ ಸ್ಪರ್ಶ ಕೊಟ್ಟರು. ಇದು ಬೇರೆ ಥರ ಇತ್ತು ಮನೆ, ಅದು ಒಂದು ಪುಟ್ಟ ಮನೆ.
ಹೌದು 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 ಹೌದು.
ಯಾಕಂದ್ರೆ ಹಿಂದೆ ಅವ್ರ ತಾತನ ಮನೆ ಒಂದೇ ಮನೆನ ಎರಡು ಮಾಡ್ಕೊಂಡು ಚಿಕ್ಕಪ್ಪ ದೊಡ್ಡಪ್ಪ ತಗೊಬಿಟ್ಟಿದ್ರು. ಇದು ನೀನು ಇಷ್ಟು ಉಳ್ಕೊಂಡಿತ್ತಲ್ಲ, ಇದು Ambareesh ಅವ್ರ ಪಾಲಿಗೆ ಬಂದಿತ್ತು.
ಹಾ ಹಾ ಹಾ. ಈ ಈ ಪಾಲ್ ಮಾತ್ರ.
ನಿಮ್ಗೆ ಬರ್ಬೇಕಾದ್ರೆ ಅವರ ಪಿತ್ರಾರ್ಜಿತ ಆಸ್ತಿ ತೋರ್ಸಿದ್ನಲ್ಲ, ಅವ್ರ ತಂದೆ ಜಮೀನು 6 ಎಕರೆ ಪ್ಲಸ್ ಒಂದು 4 ಎಕರೆ ಅಲ್ಲ, 2 ಚಿಲ್ಲರೆ ಎಕರೆ, ಒಟ್ಟು 8 ಎಕರೆ ಜಮೀನು ಇದೆ.
ಅದೇ ಆ ಜಮೀನ್ ತೋರಿಸಿದ್ರಲ್ಲ ಟೋಟಲ್.
ಆಮೇಲೆ ಈ ಸುಮಲತಾ ಅಮ್ಮ ಅವರು ಇನ್ನೊಂದು ಒಳ್ಳೆ ಕೆಲಸ ಮಾಡಿದ್ರು.
ಹ್ಮ್.
20 ಕುಂಟೆನ ನಮ್ಮ ಯೋಧ
ಹಾ, ಕರೆಕ್ಟ್.
ಗುರು ಪುಲ್ವಾಮಾ ದಾಳಿಲಿ
ಪುಲ್ವಾಮಾ ದಾಳಿ.
ಹೌದು ಹೌದು ಹೌದು, ಅವ್ರಿಗೆ ಕೊಟ್ರು.
ಸತ್ನಲ್ಲ ಯೋಧ, ಅವನ್ಗೆ Ambareesh ಅವರ ಪಿತ್ರಾರ್ಜಿತ ಆಸ್ತಿಯಾಗಿ ಅದು Abhishek ambarish ಅವರ ಹೆಸರಲ್ಲಿದೆ. ಈಗ ಎಲ್ಲ ಆಸ್ತಿ Abhishek ambarish ಅವರ. ಇದು ಇದು ಪಿತ್ರಾರ್ಜಿತ ಜಮೀನು ಆಗ್ಬೋದು.
ಹ್ಮ್
ನಮ್ಮ ಬೇಲೂರು ಪಂಚಾಯತಿನಲ್ಲಿ ಶ್ರೀನಿವಾಸಪುರದಲ್ಲಿ ಅವ್ರ ತಾತ ಹುಚ್ಚೇಗೌಡರಾಗಿದ್ದಾಗ ಸರ್ಕಾರಿ ನೌಕರಿಗೆ 60-40 ಸೈಟ್ ಅಲಾಟ್ ಆಗಿತ್ತು ಸರ್ಕಾರಿ ನೌಕರಿಗೆ.
ಹ್ಮ್ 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 ಹ್ಮ್
ಅದು ಹುಚ್ಚೇಗೌಡರ ಹೆಸರಲ್ಲಿತ್ತು. ಹುಚ್ಚೇಗೌಡರ ಹೆಸರಿಂದ ಅವ್ರ ತಂದೆ ಸಬ್ರಿಜಿಸ್ಟರ್ ಆಗಿದ್ದು ಸರ್ಕಾರಿ ನೌಕರಲ್ವಾ, ಅವ್ರಿಗೆ ಅಲಾಟ್ ಆಗಿತ್ತು. ಅದರಿಂದ Ambareesh ಅವ್ರಿಗೆ ಬಂದಿತ್ತು. ಅದರಿಂದ ಈಗ ಅದು ಸೈಟು ಕೂಡ Ambareesh ಅಭಿಷೇಕ್ ಅವರಿದೆ. ಅವ್ರ Mandya ಜಿಲ್ಲೆಯಲ್ಲಿ ಏನ್ ಆಸ್ತಿ ಇದೆ ಅದು ಯಾವ್ದು ತಗೊಂಡಿಲ್ಲ ಅಂಬರೀಷನ, ಒಂದ್ ಕುಂಟೆನೂ ತಗೊಳ್ಳಿಲ್ಲ ಅವ್ರ ಕೈಯಿಂದ.
ಹ್ಮ್ ಹ್ಮ್.
ಯಾಕೆಂದ್ರೆ ಹಂಗ್ ತಗೊಳ್ಳೋಂಗಿದ್ದಿದ್ರೆ ಒಂದು ಸ್ಮಾಲ್ ಎಕ್ಸಾಂಪಲ್ ನಿಮ್ ಮೀಡಿಯಾ ಮುಂದೆ ನಾನು ಹೇಳಕ್ ಇಷ್ಟಪಡ್ತೇನೆ. ಬೆಂಗಳೂರು ಮೈಸೂರು ರಸ್ತೆ ಆಯ್ತಲ್ಲ, SM Krishna ಅವ್ರ ಸರ್ಕಾರದಲ್ಲಿ ರಸ್ತೆ ಚತುಷ್ಪಥ ರಸ್ತೆ ಆಗುತ್ತೆ ಅಂತ Ambareesh ಅವ್ರಿಗೆ ಗೊತ್ತಿತ್ತು.
ಹೌದು.
ಯಾಕಂದ್ರೆ ಅವರ MP ವಾಜಪೇಯಿಯಿಂದ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅನುದಾನ ಕೊಡ್ಸಿದ್ರು ರಾಜ್ಯ ಸರ್ಕಾರಕ್ಕೆ.
ಹ್ಮ್ ಹ್ಮ್
SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ, Ambareesh ಅವರು MP ಆಗಿದ್ದಾಗ Mandya MP, Mysuru MP, Bengaluru MPನೆಲ್ಲ ಕರ್ಕೊಂಡು Ambareesh ಅವರು ವಾಜಪೇಯಿ ಅವ್ರನ್ನ ಭೇಟಿ ಮಾಡಿ ಸ್ಪೆಷಲ್ ಗ್ರಾಂಟ್ ಕೊಡ್ಸಿದ್ರು SM Krishna ಅವ್ರ ಜೊತೆ ಹೋಗಿ. ಆ ಗ್ರಾಂಟ್ ಅಲ್ಲಿ ಚತುಷ್ಪಥ ರಸ್ತೆ ಆಗುತ್ತೆ ಅಂತ ಫಸ್ಟೇ ಗೊತ್ತಿತ್ತು Ambareesh ನನಗೆ.
ಹ್ಮ್.
ಆಗ ಬರೀ ಕುಂಟೆ 5,000 10,000, ಎಲ್ಲಿ ಎಕರೆ ಒಂದ್ 5 ಲಕ್ಷ ಹಾಕ್ಬಿಟ್ರೆ ಒಂದ್ ಎಕರೆ ತೆಗಿಬೋದಿತ್ತು.
ಹೌದು, ಈ 22 23 ವರ್ಷ.
Ambareesh ಅಣ್ಣ ಮನ್ಸ್ ಮಾಡಿದ್ರೆ ದೊಡ್ಡ ದೊಡ್ಡ ನಿರ್ಮಾಪಕರು ಅವ್ರ ಜೊತೆಲಿದ್ರು.
ಹೌದು.
ರಾಕ್ಲೈನ್ ವೆಂಕಟೇಶ್ ಆಗ್ಬೋದು, ಇನ್ನೂ ಕೋಟಿ ಸಾವಿರಾರು ಕೋಟಿ ಇರೋ ನಿರ್ಮಾಪಕರೆಲ್ಲ ಅವ್ರ ಮಾತು ಕೇಳ್ತಾರು. ಒಂದ್ 100 ಎಕರೆ 200 ಎಕರೆ ತೆಗೆದ್ಬಿಟ್ಬಿಡ್ಬೋದಾಯ್ತು ಹಂಗ ಆಸೆ ಇದ್ದಿದ್ರೆ. ಅವ್ರು ಹೇಳಿದ್ರು, ಓಪನ್ ಸ್ಟೇಟ್ಮೆಂಟ್ ಹೇಳಿದ್ರು Mandya ಜನಕ್ಕೆ Ambareesh ಅವರು, ಯಾರು ಬೆಂಗಳೂರಿಂದ ಮೈಸೂರುವರೆಗೆ ರಸ್ತೆ ಬದಿಲಿ ಜಮೀನಿರೋರು ಒಂದು ಕುಂಟೆನೂ ಮಾರ್ಕೋಬೇಡಿ, ಕಾರಣ ಚತುಷ್ಪಥ ರಸ್ತೆ ಬತ್ತಾದೆ, ನಿಮ್ಗೆ ಚಿನ್ನದ ಬೆಲೆ ಬರುತ್ತೆ, ಒಂದು ಕುಂಟೆನೂ ಮಾರ್ಬಿಡಿ ಅಂದ್ರು. ಅದು ಸತ್ಯ ಆಗಿದೆ.
ಹ್ಮ್
ಈಗ ಒಂದೊಂದು ಕುಂಟೆ 1 ಕೋಟಿ ಕೋಟಿ ಬೆಲೆ ಬರ್ತದೆ.
ಕೋಟಿ ಕೋಟಿ ಬೆಲೆ ಬಾಳ.
ಆದ್ರಿಂದ Ambareesh ಅವರು ಹಂಗ ಆಸೆ ಪಟ್ಟೋರಲ್ಲ ಬೇರೆಯವ್ರ ಆಸ್ತಿಗೆ. ಸೊ ಎಲ್ಲೋ ಒಂದ್ ಕಡೆ ಏನಿತ್ತು ಅದನ್ನ ಮಾತ್ರ ಉಳಿಸ್ಕೊಂಡಿದ್ದಾರೆ. ಅವ್ರ ತಾತನ ಆಸ್ತಿ ಎಲ್ಲಾನು ಉಳಿಸ್ಕೊಂಡಿದ್ದಾರೆ. ಈ ಮನೇನ್ ಮಾತ್ರ ಅಮರ್ ಅವ್ರಿಗೆ, ಅವರ ಚಿಕ್ಕಪ್ಪನ ಮಗನಿಗೆ ಕೊಟ್ಟಿದ್ದಾರೆ. ಅಲ್ಲಿ ಪಿತ್ರಾರ್ಜಿತ ಆಸ್ತಿ ತೋರ್ಸಿದ್ನಲ್ಲ, ಅಲ್ಲಿ 20 ಕುಂಟೆನ ದಾನ ಮಾಡಿದ್ರು ಪುಲ್ವಾಮಾ ದಾಳಿನಲ್ಲಿ.
ಹ್ಮ್ ಆ ಗುರು.
Abhishek ambarish ಅವರು ಮತ್ತೆ sumalatha ambarish ಅವರು ಸೇರಿ ಜಂಟಿಯಾಗಿ ದಾನ ಪತ್ರ ಬರ್ಕೊಟ್ಟಿದ್ದಾರೆ ಅವ್ರಿಗೆ, ಕುಟುಂಬಸ್ಥರಿಗೆ.
ಹ್ಮ್ ಹ್ಮ್
10 ಕುಂಟೆನ ಆ ಗುರು ಹೆಂಡತಿಗೆ ಬರ್ಕೊಟ್ಟಿದ್ದಾರೆ, 10 ಕುಂಟೆನ ಗುರು ತಾಯಿಗೆ ಬರ್ಕೊಟ್ಟಿದ್ದಾರೆ. ಯಾಕೆಂದ್ರೆ ಇಬ್ರು ಬದುಕ್ಬೇಕಲ್ಲ, ತಾಯಿ ಮತ್ತೆ ಹೆಂಡತಿ ಇಬ್ರು ಬದುಕ್ಬೇಕಲ್ಲ, ಅದಕ್ಕೆ ಇಬ್ರಿಗೂ.
20 ಕೋಟಿ. Correct correct.
ಸೊ ಹಿಂಗೆಲ್ಲ ಒಂದು ಇಚ್ಛಾಶಕ್ತಿ ಇಟ್ಕೊಂಡು ರಾಜಕಾರಣ ಮತ್ತು ಸಿನಿಮಾ ರಂಗದಲ್ಲಿ ಅತ್ಯಂತ ಯಶಸ್ವಿ ಪ್ರಯಾಣ ಮಾಡಿದಂಥ Ambareesh ಅಣ್ಣವ್ರನ್ನ ನಾವು ಇವತ್ತು ಕಳ್ಕೊಂಡು, ನೀವು ಇವತ್ತು ನಮಗೆ ಇಲ್ಲಿ ಕರ್ಕೊಂಡು ಬಂದು ಇಂಥದ್ದನ್ನೆಲ್ಲ ಮತ್ತೆ ಜ್ಞಾಪಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರ, ನಿಮಗೂ ಕೂಡ ಧನ್ಯವಾದಗಳು.
Thank you sir. ನೀವು ಆ್ಯಕ್ಚುಲಿ ಇಲ್ಲಿ ಕರ್ಕೊಂಬಂದ್ರಿ. ಈಗ ಇವರೆಲ್ಲ ಎಲ್ಲಿ
ಅವ್ರೆ ನಾನು ಹೇಳ್ದ್ನಲ್ಲ ಹೆಸರು,
ಹಂಗೆ ಪ್ಯಾನ್ ಮಾಡಿ ಕ್ಯಾಮ್ರಾ. ಹಾಂ
ಪುಟ್ಟಣ್ಣ ನೋಡೋಕ್ಕಾಗಲ್ಲ.
ಹಾಂ ಎಲ್ಲಿಂದ ಬಂದಿರೋದು ಇವರೆಲ್ಲ? ಎಲ್ಲಿಂದ ಬಂದಿರೋದು?
ಅಲ್ಲ ನಾನು ಅಲ್ಲಿ ಹೇಳ್ದ್ನಲ್ಲ ಹೆಸರು ನಿಮ್ಗೆ, ಸಮಾಧಿ ಆಗ್ಲಿಕ್ಕೆ ಮಧು ಶಿವು ಅಂತ, ಅವರೇ ಶಿವು ಇವರೇ ಮಧು ಒಂದತ್ರಲ್ಲ.
ಹ್ಞೂ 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 ಹಾಂ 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 ವೈಟ್ ಶರ್ಟ್ ನೀವು ಶಿವನಾ? ನಮಸ್ಕಾರ. ಹಾಂ, ಇವ್ರು ಹರೀಶಾ?
ಹರೀಶ್ ಯಾವಾಗ ಬಂದ್ರಿ? ಹರೀಶ್ ನಮ್ಮೂರವ್ರವ್ರು.
ಓಕೆ,
ಅವ್ರ ಊರಲ್ಲೇ ಸೈಟ್ ಇರೋದು, ಅವ್ರ ಊರಲ್ಲೇ ಸೈಟ್ ಇರೋದು, ಅವ್ರ ಊರಲ್ಲೇ ಸೈಟ್ ಇರೋದು.
ಹೌದಾ? ಓಕೆ,
ಅಲ್ಲಿ ಭಸ್ಮ ಕೊಡ್ತಾ ಇರಲಿಲ್ಲ ಯಾರಿಗೂ, ಅಲ್ಲಿ ಮುಟ್ತಾರೆ.
ಚಿತಾಭಸ್ಮ
ಹಾಂ ಹೌದು.
ನಾನು ಹೋಗಿ ಮುಂದಕ್ಕೆ ಮೇಲಕ್ಕೆ ನಮ್ಮೂರಿಗೆ ಕೊಡದೇ ಇದ್ಮೇಲೆ ಇನ್ನೆಲ್ಲ ತುಂಬಗಿರಿ. ಅದರಲ್ಲಿ 2 ಮೂಟೆ ಉಳ್ಕೊಂಡಿತ್ತು.
ಓಕೆ.
ಆ 2 ಮೂಟೆನ ಒಂದು ವರ್ಷ ಆದಮೇಲೆ ಶ್ರೀರಂಗಪಟ್ಟಣಕ್ಕೆ ತಗೊಂಡೋಗಿ ನಾನು ಗಿರೀಶ ಬಿಟ್ವಿ.
ಹ್ಞೂ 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 ಇದು ಅಲ್ಲೇ ಸಮಾಧಿ ಮಾಡಿದ್ದೀರಲ್ಲ, ಅದು ಎಷ್ಟು ದಿನ ಆದ್ಮೇಲೆ ಮಾಡಿದ್ದು?
ಹಾಂ, ಸೇಮ್ ಅಲ್ಲಿ ಮಾಡ್ತಿದ್ದಂಗೆ 11 ದಿನದೊಳಗೇನೆ ಮಾಡಿದ್ವು.
ಸೇಮ್ ಸೇಮ್ ಮಾಡಿದ್ದು.
ಎಲ್ಲ ಸಂಪ್ರದಾಯ ಪ್ರಕಾರ ಮಾಡಿ.
ಸಂಪ್ರದಾಯ ಏನು ನಾವು 11 ದಿವ್ಸಕ್ಕೆ ಮಾಡ್ತಿದ್ವು ಆ ಟೈಮ್.
ಹ್ಞೂ ಓಕೆ. ಇತ್ತೀಚೆಗೆ ಮೇ 29ನೇ ತಾರೀಕು Rebelstar ambarish ಅವರ ಹುಟ್ಟುಹಬ್ಬ ಇತ್ತು. ನೀವು ನಮ್ಮ dailymadhyama ಚಾನೆಲ್ನಲ್ಲಿ ನೋಡಿದ್ರಿ, ಅನೇಕರು ನಿರ್ದೇಶಕರು, ನಿರ್ಮಾಪಕರು Ambareesh ಸರ್ ಬಗ್ಗೆ ಮಾತಾಡಿದ್ರು, ಅವರ ಒಡನಾಡಿಗಳು ಅವರ ಜೊತೆಗಿನ ಒಡನಾಟದ ಅನುಭವಗಳನ್ನು ಹಂಚ್ಕೊಂಡಿದ್ರು. ಅದಾದಮೇಲೆ ನನಗೊಂದು ಯಾವಾಗಲೂ ಕಾಡ್ತಾ ಇತ್ತು, Ambareesh ಸರ್ ಹುಟ್ಟಿದ ಊರು ದೊಡ್ಡರಸಿನಕೆರೆಗೆ ಹೋಗಬೇಕು. Mandya ದಿಂದ ಸರಿಸುಮಾರು 18-19 ಕಿಲೋಮೀಟರ್ ದೂರದಲ್ಲಿರುವಂಥ ಊರು. ನೀವು ಇಲ್ಲಿವರೆಗೂ ನೋಡಿದ್ರಿ, ನಾವು ಅಲ್ಲಿಂದ ಟ್ರಾವೆಲ್ ಮಾಡಿದಂತಹ ದೃಶ್ಯಗಳನ್ನು ನೋಡಿದ್ರಿ. ನಮ್ಮ ಜೊತೆ Beluru Somashekhar ಸರ್ ಮಾತನಾಡಿದ್ದನ್ನು ಕೂಡ ನೋಡಿದ್ರಿ. ಸೊ ಸಾಕಷ್ಟು ಮಾಹಿತಿಗಳನ್ನು ನೀವು ತಿಳ್ಕೊಂಡಿದ್ರಿ. ಮುಖ್ಯವಾಗಿ ದೊಡ್ಡರಸಿನಕೆರೆಗೆ ಬರಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು, ಬಂದೆ. ಅಖಿಲ ಕರ್ನಾಟಕ ಡಾಕ್ಟರ್ Ambareesh ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷರು Beluru Somashekhar ಸರ್ ಅವರು ನಮ್ಮ ಜೊತೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟರು. ಮತ್ತು Ambareesh ಸರ್ ಅವರ ಸೋದರ ಕಸಿನ್ ಬ್ರದರ್ ಅಮರ್ ಸರ್ ಅವರು ಕೂಡ ನಮ್ಮ ಜೊತೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟರು ಅವರ ಮನೆಯಲ್ಲಿ, Ambareesh ಸರ್ ಹುಟ್ಟಿದ ಮನೆಯಲ್ಲಿ. ಸೊ ಇವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ Ambareesh ಸರ್ ಜೊತೆ ಕನೆಕ್ಟ್ ಆದಂಥವರೇ ನಮ್ಮ ಜೊತೆಯಲ್ಲಿ ಇರೋರು.
ಹಾಂ, ಸತ್ಯ ಸತ್ಯ ಸತ್ಯ.
ನಮಸ್ಕಾರ, ನಾನು ನಿಮ್ಮ ಸುಕೃತ ವಾಗ್ಲೆ. dailymadhyama ಇವರ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಅಥವಾ ಯಾವುದೇ ನ್ಯೂಸ್ ನಿಮಗೆ ಲೇಟೆಸ್ಟ್ ಆಗಬೇಕಂದ್ರೆ ಇವರನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಫೇಸ್ಬುಕ್ಕಲ್ಲೂ ಇದ್ದಾರೆ. So all the best.